Suddi Sakshi news ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆಯಲ್ಲಿರುವ ಶ್ರೀ ಶನಿಮಹಾತ್ಮ ದೇವಸ್ಥಾನದಲ್ಲಿ ಇಂದು ಜರುಗಿದ ಕೊನೆಯ ಶ್ರಾವಣ ಶನಿವಾರದ ಪೂಜಾ ಕಾರ್ಯಗಳಲ್ಲಿ ಪೂಜ್ಯ ಶ್ರೀ ಆನಂದ ಗುರೂಜಿಗಳು ಭಾಗಿಯಾಗಿ ಸ್ವಾಮಿಯ ದರ್ಶನವನ್ನು ಪಡೆದು ಭಕ್ತಾದಿಗಳಿಗೆ ಪ್ರವಚನವನ್ನು ಮತ್ತು ಆಶೀರ್ವಾದವನ್ನು ನೀಡಿದರು.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಶ್ರಾವಣ ಶನಿವಾರದ ಕೊನೆಯ ವಾರದ ವಿಶೇಷವಾಗಿ ಇಂದು ದೇವಸ್ಥಾನವನ್ನು ವಿಶೇಷ ಅಲಂಕಾರವಾಗಿ ಮಾಡಲಾಗಿತ್ತು.
ಗಣಪತಿಯನ್ನು ಪ್ರಾರ್ಥನೆ ಮಾಡ್ತಾ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಈ ಶುಭ ಶನಿವಾರದಂದು ಶನಿ ತ್ರಯೋದಶಿ ಎಂಬತಕ್ಕಂತಹ ಈ ವಿಶೇಷವಾದಂತಹ ದಿನ ಚಿಕ್ಕಬಳ್ಳಾಪುರಕ್ಕೆ ಪ್ರಸಿದ್ಧಿಯಾಗಿರ್ತಕ್ಕಂತಹದ್ದು.
ಶ್ರೀ ಶನಿಮಹಾತ್ಮ ಸ್ವಾಮಿಗೆ ವಿಶೇಷ ಪೂಜೆ ಪುನಸ್ಕಾರಗಳು ಜರುಗಿದವು ಹಾಗೂ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದವನ್ನು ಈ ಸಂದರ್ಭದಲ್ಲಿ ವಿನಿಯೋಗಿಸಲಾಯಿತು.
ಚಿಕ್ಕಬಳ್ಳಾಪುರದಲ್ಲಿ ಪ್ರಸಿದ್ಧಿಯಾಗಿರ್ತಕ್ಕಂಥ ಶನೇಶ್ವರನ ಸಾನ್ನಿಧ್ಯಕ್ಕೆ ಬಂದು ಭಗವಂತನ ದರ್ಶನ ಮಾಡಬೇಕು, ಇಲ್ಲೊಂದು ಸಂಕಲ್ಪವನ್ನು ಮಾಡಬೇಕು ಎಂಬತಕ್ಕಂತಹ ಒಂದು ಮಹದಾಸೆ ಈ ನಿಮ್ಮ ಮಹರ್ಷಿ ಆನಂದ್ ಗುರುಜಿಯವರು.
ವರದಿ ಜೈರಾಮ್, ಕ್ಯಾಮ್ರಾಮನ್ ವೀರ್ನಾಥ್ ಜೊತೆಯಲ್ಲಿ ಸುದ್ದಿಸಾಕ್ಷಿ ನ್ಯೂಸ್, ಚಿಕ್ಕಬಳ್ಳಾಪುರ.
ಹಾಗಾಗಿ ನನ್ನ ಆತ್ಮೀಯರಾದಂತಹ ನವಮೋಹನ್ ರವರಿಗೆ ಹೇಳಿ ಇವತ್ತು ಇಲ್ಲಿಗೆ ಬಂದು ಭಗವಂತನ ಸಂಕಲ್ಪಕ್ಕೆ ಬಂದು ಇಲ್ಲಿ ಭಗವಂತನ ಹತ್ರ ಒಂದು ವಿಶೇಷವಾದ ಸಂಕಲ್ಪ ಆಗಬೇಕಾಗಿತ್ತು. ಒಳಗಡೆ ಅರ್ಚಕರು ಕೇಳಿದ್ರು, ನಿಮ್ಮ ಗೋತ್ರ ಹೆಸರು ನಕ್ಷತ್ರ ಏನು ಅಂತ. ನನ್ನ ಗೋತ್ರ ಹೆಸರು ನಕ್ಷತ್ರ ಅನ್ನೋದಕ್ಕಿಂತ ಜಗತ್ ಕಲ್ಯಾಣ ಆಗಬೇಕು, ಜಗತ್ತಿನಲ್ಲಿ ನೆಮ್ಮದಿ ಸುಖ ಸಂತೋಷ ಬರಬೇಕು. ಭಗವಂತನ ಮುಂದೆ ಬಂದು ನನ್ನ ಗೋತ್ರ ನನ್ನ ಹೆಸರು ನಕ್ಷತ್ರವನ್ನ ಭಗವಂತನಿಗೆ ನಾನು ಹೇಳಬೇಕಾದ್ದಿಲ್ಲ. ಉದ್ದೇಶ ಎಲ್ಲವೂ ಸೃಷ್ಟಿ ಅವನ ಕೈಲಿದ್ದಾಗ ಆತನ ಮುಂದೆ ಬಂದು ನನ್ನ ಹೆಸರು ಹೇಳೋದಕ್ಕಿಂತ ಇಡೀ ಜಗತ್ತು ಶಾಂತಿ ನೆಮ್ಮದಿಯಾಗಿರಲಿ ಎಂಬತಕ್ಕಂಥ ಚಿಂತನೆ ಈ ನಿಮ್ಮ ಮಹರ್ಷಿ ಆನಂದ್ ಗುರುಜಿಯವರು. ಹಾಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದೆ. ಪ್ರಾರ್ಥನೆ ಮಾಡಿ ಒಂದು ಸಂಕಲ್ಪವನ್ನು ಮಾಡಿದೆ. ಸಂಕಲ್ಪಕ್ಕೆ ಪ್ರತಿಯಾಗಿ ಪುಷ್ಪವನ್ನ ಸ್ವಾಮಿಯ ಬಲಗಡೆಯಿಂದ ಬಂದಂತ ಪ್ರಸಾದ. ಬಹುಶಃ ಆನಂದ್ ಗುರುಜಿಯವರೆಲ್ಲೇ ಹೊರಟ್ರು ಒಂದು ಸಂಕಲ್ಪ ಅಂತೂ ಕಾರ್ಯಸಿದ್ಧಿ ಆಗತ್ತೆ, ಒಂದು ಪ್ರಸಾದ ಅಂತೂ ಆಗತ್ತೆ. ಆ ಪ್ರಸಾದ ಈ ಪುಷ್ಪ ಸಿಕ್ಕಿದ್ದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ತಿಳಿದಿದ್ದೇನೆ. ಒಳ್ಳೇದಾಗ್ಲಿ ಚಿಕ್ಕಬಳ್ಳಾಪುರದ ಜನತೆಗೂ ಹಾಗೂ ಇಡೀ ಕರ್ನಾಟಕ ರಾಜ್ಯದ ಜನತೆಗೂ ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. ಶನಿ ತ್ರಯೋದಶಿ ಈ ಶುಭ ದಿನದಂದು ನೀಲಾಂಜನ ಸಮಾಭಾಸಂ ರವಿಪುತ್ರ ಮಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೇಶ್ವರಂ ಶನ್ನೋ ದೇವಿ ರವಿಷ್ಟಯ ಆಪೋ ಭವಂತು ಬೀದಯೇಂ ಶಯೋರವಿಶ್ರವಂತನಃ. ಗೋವಿಂದ ಗೋವಿಂದ. ಒಂದು ಕಡೆ ಗೋವಿಂದನ ನಾಮಸ್ಮರಣೆ, ಮತ್ತೊಂದು ಕಡೆ ವಿಶೇಷವಾಗಿರ್ತಕ್ಕಂತಹ ಶನೇಶ್ವರನ ಆರಾಧನೆ. ಎಲ್ಲರೂ ಸಹಿತ ಲೋಕ ಕಲ್ಯಾಣಾರ್ಥವಾಗಿ ಒಂದು ಸಂಕಲ್ಪ ಆಗಲಿ, ಸರ್ವರಿಗೂ ಸಹಿತ ಸುಖ ಸಂತೋಷ ನೆಮ್ಮದಿ ಸಿಗಲಿ, ಒಳ್ಳೇದಾಗ್ಲಿ, ಶುಭವಾಗಲಿ. ಜೈ ಜವಾನ್ ಜೈ ಕಿಸಾನ್. ರೈತರು ಯೋಧರು ಈ ನಿಮ್ಮ ಆನಂದ್ ಗುರುಜಿಯವರ ಎರಡು ಕಣ್ಗಳು. ಒಳ್ಳೇದಾಗ್ಲಿ, ಶುಭವಾಗ್ಲಿ.